ನಮಸ್ಕಾರ ಸ್ನೇಹಿತರೆ, ಸುದ್ದಿ ಸ್ಪರ್ಶ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತನ ಕೋರ್ತಾ ಇದ್ದೇನೆ. ಇವತ್ತು ನಮ್ಮ ಜೊತೆ ಪಶು ವೈದ್ಯಕೀಯ ಕಾಲೇಜಿನ ಡಾಕ್ಟರ್ ನಾರಾಯಣಸ್ವಾಮಿ ಸರ್ ಇದ್ದಾರೆ. ಅವರಿಗೆ ಸ್ವಾಗತನ ಕೋರ್ತೇನೆ. ಸರ್, ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಹಿನ್ನೆಲೆ ಮತ್ತೆ ಎಲ್ಲಿಂದ ನೀವು ನಿಮ್ಮ ಎಜುಕೇಶನ್ ಹೆಂಗೆ ಶುರುವಾಯಿತು, ಅದನ್ನು ಸ್ವಲ್ಪ ತಿಳಿಸ್ಕೊಡಿ ಸರ್.
ನಾನು ಮೂಲತಃ ಕೋಲಾರ ತಾಲೂಕು ವಕ್ಕಲೇರಿ ಹೋಬಳಿ ತ್ಯಾವನಹಳ್ಳಿ ಗ್ರಾಮದವನು. ಅಲ್ಲಿ ನನ್ನ ಪ್ರಾಥಮಿಕ ಶಿಕ್ಷಣ ನಡೆಯಿತು. ಆಮೇಲೆ ಹೈಸ್ಕೂಲ್ ಶಿಕ್ಷಣ ಕೋಲಾರದಲ್ಲಿ, PUC Kolar ಆದಮೇಲೆ ಹೆಬ್ಬಾಳದ ಪಶುವೈದ್ಯಕೀಯ ಕಾಲೇಜಿನಲ್ಲಿ ಬ್ಯಾಚುಲರ್ ಆಫ್ ವೆಟರ್ನರಿ ಸೈನ್ಸ್ ಮಾಡಿದೆ. ಆಮೇಲೆ ಮಾಸ್ಟರ್ ಆಫ್ ವೆಟರ್ನರಿ ಸೈನ್ಸ್ ಮತ್ತು ಅಲ್ಲೇ PhD ಮಾಡಿ ಅಲ್ಲಿ ಶಿಕ್ಷಕನಾಗಿ 1991ನೇ ಇಸ್ವಿಯಲ್ಲಿ ಸೇರಿದೆ. ಇಲ್ಲಿವರೆಗೂ 34 ವರ್ಷಗಳ ಪ್ರಾಧ್ಯಾಪಕ ವೃತ್ತಿಯ ಅನುಭವ ಇದೆ. ಮತ್ತು ಪಶುವೈದ್ಯಕೀಯ ಕಾಲೇಜು ಹೆಬ್ಬಾಳ, ಅಲ್ಲಿ ಒಂದು ವರ್ಷ 3 ತಿಂಗಳ ಕಾಲ ಡೀನ್ ಆಗಿ, ಅಂದರೆ ಕಾಲೇಜಿನ ಮುಖ್ಯಸ್ಥನಾಗಿ ಕೆಲಸ ಮಾಡಿದೆ. ಈಗ ಸೀನಿಯರ್ ಪ್ರೊಫೆಸರ್, ಹಿರಿಯ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇನ್ನು ಈ ಆನೇಕಲ್ ತಾಲೂಕಿಗೆ ನನಗೆ ನಿಕಟ ಸಂಪರ್ಕ ಇದೆ. ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ದೊಮ್ಮಸಂದ್ರ ನಮ್ಮ ನೆಂಟರ ಊರು. ಅಲ್ಲಿ ನನ್ನ ಬಾಲ್ಯದಿಂದಲೂ ಕೂಡ ಬರ್ತಾ ಹೋಗ್ತಾ ಇದ್ದೇನೆ. ಆಮೇಲೆ ನಾನು ಮದುವೆ ಆಗಿದ್ದು ಕೂಡ ದೊಮ್ಮಸಂದ್ರದಲ್ಲೇನೆ. ಹಾಗಾಗಿ ನನಗೆ ಆನೇಕಲ್ ಅಂದ್ರೆ ಒಂಥರದ ಪ್ರೀತಿ.
ಸರ್, ಈ ಕೃಷಿ ಹೆಂಗೆ ಆಸಕ್ತಿ ಸರ್ ನಿಮಗೆ?
ಕೃಷಿ ಅಂದ್ರೆ ನಾವು ಓದಿದ್ದು ಪಶುವೈದ್ಯಕೀಯ ಪದವಿ ಆದ್ರಿಂದ ಪಶುವೈದ್ಯಕೀಯ ಮತ್ತು ಕೃಷಿ ಆ ಕ್ಯಾಂಪಸ್ಗಳಿದೆಯಲ್ಲ, ಅದು ನನಗೆ ತುಂಬಾ ಉತ್ತಮವಾದ ಶಿಕ್ಷಣ ಕೊಟ್ಟಿದೆ. ಒಂದು ಹೆಬ್ಬಾಳದ ಕೃಷಿ ಕ್ಯಾಂಪಸ್ ಆಗ್ಲಿ ಅಥವಾ GKVKಯ ಕೃಷಿ ಕ್ಯಾಂಪಸ್ ಆಗ್ಲಿ, ಇವೆರಡೂ ಕೂಡ ಅತ್ಯುತ್ತಮವಾದ ಕ್ಯಾಂಪಸ್ಗಳು. ಹೇಗೆ ಅಂದರೆ ವಿದೇಶದ ಒಂದು ಕ್ಯಾಂಪಸ್ಗಳಿರುತ್ತಲ್ಲ, ವಿದೇಶ ವಿಶ್ವವಿದ್ಯಾಲಯಗಳು, ಆ ಮಟ್ಟಕ್ಕೆ ನಿಲ್ಲಬಹುದಾದಂತ ಕ್ಯಾಂಪಸ್ಗಳು. ಅಲ್ಲಿ ಶಿಕ್ಷಣದ ಗುಣಮಟ್ಟ ತುಂಬಾ ಉತ್ತಮವಾಗಿದೆ. ಹಾಗಾಗಿ ಆ ಕೃಷಿ ವಿದ್ಯಾರ್ಥಿಗಳ ಜೊತೆಗೆ ಒಡನಾಟ ಅಥವಾ ನಮಗೂ ಒಂದೆರಡು ಸಬ್ಜೆಕ್ಟ್ ಕೃಷಿದು ಇರ್ತಿತ್ತು. ಈಗ ದನಗಳಿಗೆ ಬೇಕಾದ ಮೇವು ಬೆಳೆಯೋದಕ್ಕೆ ಹೇಗೆ ಬೆಳಿಬೇಕು, ತಳಿಗಳೇನಿತ್ತು ಅಂತ ಓದ್ತಾ ಓದ್ತಾ ಕೃಷಿ ವಿಜ್ಞಾನಿಗಳ ಬಗ್ಗೆನೂ ತಿಳ್ಕೊಳ್ತಾ ಹೋದ್ವು. ಹಾಗೆ ಪಶುವೈದ್ಯಕೀಯ ವಿಜ್ಞಾನಿಗಳ ಬಗ್ಗೆನೂ ತಿಳ್ಕೊಳ್ತಾ ಹೋದ್ವು. ತುಂಬಾ ಆಸಕ್ತಿಯಿಂದ ನಾವು ಎಲ್ಲ ಸಬ್ಜೆಕ್ಟ್ಗಳನ್ನ ಓದ್ತಾ ಇದ್ವು. ಅಲ್ಲಿ ಅಷ್ಟು ಅತ್ಯುತ್ತಮವಾದ ಗುರುಗಳಿದ್ರು. ಪರೀಕ್ಷಾ ಪದ್ಧತಿ ಕೂಡ ತುಂಬಾ ಚೆಂದಾಗಿತ್ತು ಅಲ್ಲಿ.
ಈ ಫಾರಿನ್ ಅವರು ಕೂಡ ಈಗ ಬರ್ತಾ ಇರ್ತಾರೆ ಸರ್ ಅಲ್ಲಿ ಕ್ಯಾಂಪಸ್?
ಬರ್ತಾರೆ, ಫಾರಿನ್ ಅವ್ರು ಬರ್ತಾರೆ. ನೋಡಿ, ಆ ಕ್ಯಾಂಪಸ್ಗಳೆಲ್ಲ ಶುರು ಆದಾಗ, ಕೃಷಿ ವಿಶ್ವವಿದ್ಯಾಲಯ ಶುರು ಆಗಿದ್ದು 1964. ಅಲ್ಲಿ ಶುರು ಆದ ಮೇಲೆ 1967, 68ನೇ ಇಸ್ವಿಯ ಸುಮಾರಿಗೆ ಅಲ್ಲಿ ಒಂದು ಹೊಸ ಶಿಕ್ಷಣ ಪದ್ಧತಿ ತರ್ತಾರೆ. ಆ ಹೊಸ ಶಿಕ್ಷಣ ಪದ್ಧತಿ ಅಂದ್ರೆ ಟ್ರೈಮಿಸ್ಟರ್ ಸಿಸ್ಟಮ್ ಅಂತ. ಬಹುಶಃ ಈ ಟ್ರೈಮಿಸ್ಟರ್ ಸಿಸ್ಟಮ್ ನಮ್ಮ ಕನ್ನಡ ನಾಡಿನ ಬೇರೆ ಬೇರೆ ಕಾಲೇಜು ವಿದ್ಯಾರ್ಥಿಗಳಿಗೆ ಅಷ್ಟಾಗಿ ಪರಿಚಯ ಇಲ್ಲ. ಆನ್ಯುಯಲ್ ಸಿಸ್ಟಮ್ ಗೊತ್ತಿದೆ, ವಾರ್ಷಿಕ ಪದ್ಧತಿ. ಇನ್ನು ಅದು ಬಿಟ್ಟರೆ ಒಂದು ಸೆಮಿಸ್ಟರ್ ಸಿಸ್ಟಮ್ ಅಂತ ಪರಿಚಯ ಆಗಿದೆ ಇತ್ತೀಚೆಗೆ.
ಇತ್ತೀಚೆಗೆ.
ಆದ್ರೆ ಟ್ರೈಮಿಸ್ಟರ್ ಸಿಸ್ಟಮ್ ಅಂದ್ರೆ 3 ತಿಂಗಳಿಗೆ ಒಂದು ಸಾರಿ ಒಂದಿಷ್ಟು ಕೋರ್ಸ್ ಅನ್ನು ಆಫರ್ ಮಾಡಬೇಕು, ಪಾಠ ಮಾಡಬೇಕು, ಅಲ್ಲಿ ಪರೀಕ್ಷೆ ಬರೀಬೇಕು, ಅದು ಮುಗಿಯುತ್ತದೆ. ಅದು 14 ವಾರಗಳ ಒಂದು ಕಾರ್ಯಕ್ರಮ ಆಗಿರುತ್ತದೆ. ಅದು ತುಂಬಾ ಅದ್ಭುತವಾದ ಕಾರ್ಯಕ್ರಮ. ಆ ಕಾರ್ಯಕ್ರಮ ಬಂದಿದ್ದೆಲ್ಲಿಂದ ಅಂದ್ರೆ, ನೀವು ಕೇಳಿದ್ರಲ್ಲ ವಿದೇಶದವ್ರು ಬರ್ತಾ ಇರ್ತಾರಂತ, ಅದು ಅಮೆರಿಕನ್ ಪದ್ಧತಿ. ಅದು ಅಮೆರಿಕಾದಲ್ಲಿ ಅಮೆರಿಕನ್ ಶಿಕ್ಷಣ ಪದ್ಧತಿ. ಅಮೆರಿಕಾದಲ್ಲಿ ಒಂದು ಟೆನ್ನೆಸ್ಸೆ ವಿಶ್ವವಿದ್ಯಾಲಯ ಅಂತಿದೆ. ಆ ಟೆನ್ನೆಸ್ಸಿ ವಿಶ್ವವಿದ್ಯಾಲಯದಲ್ಲಿದ್ದಂತ ಶಿಕ್ಷಣ ಪದ್ಧತಿಯನ್ನ ಇಲ್ಲಿ ಅಳವಡಿಸ್ಕೊಂಡು ಮಾಡಿದ್ರು. ಆ ಪದ್ಧತಿ ತ್ರೈಮಾಸಿಕ ಪದ್ಧತಿ, ಟ್ರೈಮಿಸ್ಟರ್ ಸಿಸ್ಟಮ್ ಆಫ್ ಎಜುಕೇಶನ್, ತುಂಬಾ ಅತ್ಯುತ್ತಮವಾದ ಶಿಕ್ಷಣವನ್ನ ನಮ್ಮ ಕೃಷಿ ಪದವೀಧರರಿಗೆ, ಪಶುವೈದ್ಯಕೀಯ ಪದವೀಧರರಿಗೆ ಅಂತವರಿಗೆಲ್ಲ ನೀಡಿದೆ.
ಸರ್, ಈ ಹಸುಗಳಲ್ಲಿ ಯಾವ್ಯಾವ ತರದ ಹಸುಗಳು ಇದಾವೆ ಅಂದ್ರೆ ಅದೇನು ಹೆಸರು ಹೇಳ್ತಾ ಇದ್ರಿ ನಮ್ಗೆ. ನಾವು ಚಿಕ್ಕ ವಯಸ್ಸಲ್ಲಿ ಅದು ಬರೀ ನಮ್ಗೊಂದೇನೋ ಸೀಮೆ ಹಸ ಅಥವಾ ಇನ್ಯಾವುದೋ ಒಂದ್ ಎರಡ್ ಮೂರ್ ಹೆಸರುಗಳು ಗೊತ್ತಷ್ಟೇ, ಒಂದಷ್ಟು ಹೆಸರುಗಳ ಹೆಸರು
ಈಗ ಸೀಮೆ ಹಸು ಅಂತ ಹೇಳ್ತೀವಿ, ಅದೆಷ್ಟ್ರ ಮಟ್ಟಿಗೆ ಸರಿಯಾದ ಪದವೋ ಅದು ಬೇರೆ ಕಡೆ ಇರ್ಲಿ. ಸೀಮೆ ಹಸು ಅಂದ್ರೆ ಅದನ್ನ ಈಗ ಮೈಸೂರು ಮಹಾರಾಜರ ಕಾಲದಲ್ಲಿ, ನಾಲ್ವಡಿ ಒಡೆಯರ್ ಕಾಲದಲ್ಲಿ ಹೆಚ್ಚು ಹಾಲು ಉತ್ಪಾದನೆಗೋಸ್ಕರ ನಾವು ಬೇರೆ ಬೇರೆ ದೇಶದಿಂದ ತಳಿಗಳನ್ನ ತರಿಸ್ಬೇಕು ಅಂತ ಹೋಲ್ಸ್ಟಿನ್ ಫ್ರೀಷಿಯನ್ HF ಹಸು ಅಂತ ಹೇಳ್ತೀವಲ್ಲ, ಅದನ್ನ ತರಿಸ್ತಾರೆ. ಆಮೇಲೆ ಜರ್ಸಿ ಹಸುನ ತರಿಸ್ತಾರೆ. ಆಮೇಲೆ ಆಡನ್ ಕೌಸ್ ಅಂತ ADEN Aden ಕೌಸ್ ಅನ್ನು ತರಿಸ್ತಾರೆ. ಇವೆಲ್ಲ 1905-10 ಸುಮಾರಿಗೆನೆ ಈ ಹಸುಗಳನ್ನ ತರಿಸ್ತಾರೆ. ಆದ್ರೆ ಆ ಮಿಶ್ರ ತಳೀಕರಣ ಆ ಕಾಲದಲ್ಲಿ ಅಷ್ಟು ವೇಗವಾಗಿ ನಡೆಯೋದಿಲ್ಲ. ಯಾಕೆಂದ್ರೆ ನಮ್ಮ ತಳಿಗಳೇನಿದೆ, ನಮ್ಮ ರಾಜ್ಯದ ತಳಿಗಳು ಅಮೃತ್ ಮಹಲ್ಲು, ಹಳ್ಳಿಕಾರು ಅಥವಾ ಬೆಟ್ಟದ ತಳಿಗಳು ಅಂತ, ಬೆಟ್ಟದಪುರ ತಳಿಗಳು ಮೈಸೂರು ಕಡೆಗೆ, ಅಥವಾ ಮಲೆ ಮಹದೇಶ್ವರನ ಬೆಟ್ಟದ ತಳಿಗಳು ಅಂತ, ಅಥವಾ ಹಾಗಲವಾಡಿ ತಳಿ ಅಂತ ತುಮಕೂರು ಕಡೆ, ಅಥವಾ ಚಿತ್ರದುರ್ಗ ತಳಿಗಳು ಅಂತ ಈ ತರ ತಳಿಗಳಿರುತ್ತೆ.
ಇಷ್ಟೊಂದು ವೆರೈಟಿ ಇದೆ.
ಇಷ್ಟೊಂದು ವೆರೈಟೀಸ್ ಇದ್ದಾವೆ. ಇನ್ನು ಅದರಲ್ಲಿ ನಾಡದನಗಳು ಅಂತಾನೂ ಕೂಡ ಇದೆ, ಕ್ಯಾರೆಕ್ಟರೈಸ್ ಮಾಡದೇ ಇರುವಂತದ್ದು, ಗುಣಗಳನ್ನ ಕಂಡಿಡಿದು ಅದಕ್ಕೆ ಹೆಸರು ಕೊಟ್ಟಿಲ್ಲ. ಅದನ್ನ ನಾವು ಇಂಗ್ಲಿಷ್ ಅಲ್ಲಿ ಇಂಡಿಜಿನಸ್ ಕೌಸ್ ಅಂತಾನೂ ಹೇಳ್ಬಿಡ್ತೀವಿ, ಇಂಡಿಜಿನಸ್ ಕ್ಯಾಟಲ್ ಅಂತ. ನಾಡದನಗಳು ಇದ್ದಾವೆ ನೋಡಿ. ಈ ಕುರಿತಾಗೇನೆ 1912ನೇ ಇಸ್ವಿಯಲ್ಲಿ ಮೈಸೂರು ಮಹಾರಾಜರ ಕಾಲದಲ್ಲಿ ಒಂದು ಪುಸ್ತಕ ಪ್ರಕಟ ಆಗಿದೆ. ಆ ಪುಸ್ತಕದ ಹೆಸರು The Cattle of Mysore State ಅಂತ. ಅದರ ಬರೆದವರು ಯಾರು ಅಂದ್ರೆ ಒಬ್ಬರು ಕೃಷ್ಣಸ್ವಾಮಿ ಅಯ್ಯಂಗಾರ್ ಅಂತ ಮತ್ತು ಕ್ಯಾಪ್ಟನ್ ಪಿಸೆ ಅಂತ. ಅವರು ಬ್ರಿಟಿಷ್ ಅಧಿಕಾರಿ. ಇವರಿಬ್ರು ತಯಾರು ಮಾಡಿ ಬರೀತಾರೆ.
ಏನ್ ಕಂಟೆಂಟ್ ಸರ್
ಅದು? ಮೈಸೂರು ಸಂಸ್ಥಾನದ ದನದ ತಳಿಗಳು ಅಂತ, ನಮ್ಮ ರಾಜ್ಯದ ದನದ ತಳಿಗಳು ಅಂತ. ಅದನ್ನ ಇತ್ತೀಚೆಗೆ 2021ರಲ್ಲಿ, ಈಗ 4 ವರ್ಷಗಳ ಹಿಂದೆ ಬಂಜಗೆರೆ ಜಯಪ್ರಕಾಶ್, ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಕನ್ನಡಕ್ಕೆ ತಂದ್ರ ಅದನ್ನ. ಬಹುಶಃ ಆ ಹಿಂದೆ ಅದು ಕನ್ನಡಕ್ಕೆ ಅನುವಾದ ಆಗ್ಲಿಲ್ಲ. ಹಿಂದೆ ಕನ್ನಡಕ್ಕೆ ಅನುವಾದ ಆಗಿ ನಮ್ಮ ಕನ್ನಡದ ಓದುಗರಿಗೆ ಅದು ಸಿಗ್ಬೇಕಾಗಿತ್ತು, ಸಿಕ್ಕಿರ್ಲಿಲ್ಲ. ಬಂಜಗೆರೆ ಜಯಪ್ರಕಾಶ್ ಅದನ್ನ ಕನ್ನಡ ಅನುವಾದ ಮಾಡಿದ್ರು. ಆಮೇಲೆ ಆ ಪುಸ್ತಕನ ಎಲ್ಲರಿಗೂ ಪರಿಚಯ ಮಾಡೋಣ ಅಂತ ನಾನು ಇತ್ತೀಚೆಗೆ ವಿಮರ್ಶೆನೂ ಬರೆದೆ. ಒಂದು 4-5 ತಿಂಗಳಿಂದ ನ್ಯಾಯಪಥ ಪತ್ರಿಕೆಯಲ್ಲಿ ಪುಸ್ತಕ ವಿಮರ್ಶೆ ಮೈಸೂರು ಸಂಸ್ಥಾನದ ದನದ ತಳಿಗಳು ಅಂತ ಪ್ರಕಟ ಆಯ್ತು ಕೂಡ. ಆ ಮೂಲಕ ಜನಕ್ಕೆ ನಮ್ಮ ತಳಿಗಳ ಬಗ್ಗೆ, ನಮ್ಮ ಪಶು ಸಂಪತ್ತಿನ ಬಗ್ಗೆ, ಆ ತಳಿಗಳನ್ನ ನಾವು ಹೇಗೆ ಸಂರಕ್ಷಿಸಿಕೊಳ್ಳಬೇಕು ಅನ್ನೋದ್ರ ಬಗ್ಗೆ ಒಂದು ಅವೇರ್ನೆಸ್ ಬರುತ್ತೆ ಅಂತ ನಾನು ಭಾವಿಸಿದ್ದೇನೆ.
ಮೈಸೂರು ರಾಜರು ಯಾವ್ಯಾವ ಕ್ಷೇತ್ರಕ್ಕೆ ಸರ್ ಈ ಕೊಡುಗೆ ಕೊಟ್ಟಿದ್ದಾರೆ?
ಅಯ್ಯೋ, ಎಲ್ಲ ಕ್ಷೇತ್ರಕ್ಕೂ ಕೊಡುಗೆ ಕೊಟ್ಟಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್, ನಾಡು ಮರೆಯದ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ಈ ಕೋವಿಡ್ ಲಾಕ್ ಡೌನ್ ಟೈಮ್ ಅಲ್ಲಿ, ಯಾಕೆಂದ್ರೆ ಆಗ ಒಂದ್ ಸ್ವಲ್ಪ ಬಿಡುವಾಯ್ತಲ್ಲವಾ ನಮಗೆ, ಮನೆಯಲ್ಲಿ ಇದೇನು ಕೆಲಸ ಮಾಡ್ಬೇಕು, ಆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಒಂದ್ ಸ್ವಲ್ಪ ಅಧ್ಯಯನ ಮಾಡಿ ಬಿಗಿನರ್ಸ್ಗೆ, ಲೈಕ್ ಹೈಸ್ಕೂಲು ಅಥವಾ PUC ವಿದ್ಯಾರ್ಥಿಗಳಿಗೆ ಆ ನಾಲ್ವಡಿಯವರ ಸಾಧನೆಗಳೆಲ್ಲ ಗೊತ್ತಾಗ್ಲಿ ಅಂತ ಒಂದು ಪುಟ್ಟ ಪುಸ್ತಕ ಮಾಡಿದೆ, ಒಂದು 40 ಪುಟಗಳ ಪುಸ್ತಕ. ಅದರಲ್ಲಿ ನಾನು ಕ್ರಮಬದ್ಧವಾಗಿ ಒಂದು ಕ್ರೋನಾಲಜಿ, ನಾಡು ಮರೆಯದ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ಮೈಸೂರಿನ ಗಂಗಾರಾಮ್ ಅವರು ಅದನ್ನ ಚೈತ್ರ ಪ್ರಕಾಶನದಿಂದ ಪ್ರಕಟಣೆ ಮಾಡಿದ್ರು. ಅದು ಕೆಲವರ ಕೈ ಸೇರಿದೆ. ಆಮೇಲೆ ಆ ಪುಸ್ತಕ ಬಂದ್ಮೇಲೆ ಹೇಳ್ತಾ ಇದ್ದಾರೆ ನನ್ಗೇನೆ ಕೆಲವರು, ನೀವು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಹೆಚ್ಚು ಪ್ರಚಾರ ಕೊಟ್ರಿ ಆ ಪುಸ್ತಕದ ಮೂಲಕ ಅಂತ ಹೇಳ್ತಿದ್ದಾರೆ. ಆ ಪುಸ್ತಕದಲ್ಲಿ ನಾನು ಕಾಲಾನುಕ್ರಮದಲ್ಲಿ, ಯಾಕಂದ್ರೆ ಅವರು ಅಧಿಕಾರಕ್ಕೆ ಬರೋದು 1902, ಅವರು ಮರಣ ಹೊಂದೋದು 1940. ಈ 38 ವರ್ಷಗಳಲ್ಲಿ ಏನೆಲ್ಲ ಸಾಧನೆ ಮಾಡಿದ್ದಾರೆ, ಪ್ರಮುಖ ಸಾಧನೆಗಳು ಅಂತ ನಾನು ಅದನ್ನ ವರ್ಷ ಆದ್ಮೇಲೆ ವರ್ಷ, ಅಂದ್ರೆ ಕಾಲಾನುಕ್ರಮದಲ್ಲಿ, ನಾವು ಇಂಗ್ಲಿಷ್ ಅಲ್ಲಿ ಕ್ರೋನಾಲಜಿಕಲ್ ಆರ್ಡರ್ ಅಂತ ಹೇಳ್ತೀವಿ, ಹೀಗೆ ಪಟ್ಟಿ ಮಾಡಿದ್ದೇನೆ. ಕನಿಷ್ಠ ಒಂದು 123 ಸಾಧನೆಗಳನ್ನ ವಿವಿಧ ಕ್ಷೇತ್ರಗಳಲ್ಲಿ, ಒಂದು ಕೈಗಾರಿಕಾ ಕ್ಷೇತ್ರ, ಕೃಷಿ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಎಲ್ಲ ಕ್ಷೇತ್ರದಲ್ಲೂ ಅವರು ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ.
ಯಾವ ಕ್ಷೇತ್ರನೂ ಬಿಟ್ಟಿಲ್ಲ.
ಅದನ್ನೆಲ್ಲ ಓದಿದ ಮೇಲೆ ಅನ್ಸುತ್ತೆ ನಮ್ಗೆಲ್ಲರೂ ಅವ್ರು ಕಟ್ಟಿದ್ದನ್ನ ನಾವು ಉಳಿಸ್ಕೊಂಡು ಹೋದ್ರೆ ಸಾಕು ಅನ್ನೋಷ್ಟ್ರ ಮಟ್ಟಿಗೆ ಎಲ್ಲರ ಜನರ ಭಾವನೆನೂ ಹಾಗೆ ಇದೆ.
ಈ ಪಶು ಬಗ್ಗೆ ಮತ್ತೆ ಈ ಬೀಜ ತಳಿಗಳ ಬಗ್ಗೆ ಅನೇಕಲ್ಗೂ ಮಹಾರಾಜರಿಗೂ ಮತ್ತೆ ನೀವು ಒಂದಷ್ಟು ಸಂಶೋಧನೆ ಮಾಡಕ್ ಹೊರಟಿದ್ದೀರಾ, ಅದ್ರದ್ದು ಒಂದ್ ಸ್ವಲ್ಪ ಮಾಹಿತಿ ಇದೆ.
ನಿಜ, ಮೈಸೂರಿನ ಕೃಷಿ ಇತಿಹಾಸ ಅಂತ ಇತ್ತೀಚೆಗೆ ತುಂಬಾ ಸಂಶೋಧನೆ ಮಾಡ್ತಾ ಇದ್ದೀನಿ ನಾನು. ಅವರು ಏನ್ ಮಾಡ್ತಾರೆ ಅಂದ್ರೆ ಅತ್ಯುತ್ತಮವಾದ ಅಮೃತ್ ಮಹಲ್ ದನದ ಹೋರಿಗಳನ್ನ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಇಡಬೇಕು, ಆಮೇಲೆ ಕ್ರಮೇಣ ತಾಲೂಕು ಕೇಂದ್ರಗಳಲ್ಲಿ ಇಡಬೇಕು.
ಹಾ ಹಾ
ಆಯ್ಕೆ ಮಾಡಿರ್ತಾರೆ, ಅದು ಸೆಲೆಕ್ಷನ್ ಪ್ರೋಸೆಸ್ ಅಂತ ಆಯ್ಕೆ ಮಾಡಿ ಅಲ್ಲೆಲ್ಲ ಇಟ್ಟು ರೈತರು ಬಂದು ಆ ಹೋರಿಗಳಿಂದ ತಮ್ಮ ಹಸುಗಳಿಗೆ ಒಂದು ಮೇಟಿಂಗ್ ಮಾಡಿಸ್ಕೊಂಡು ಉತ್ತಮವಾದ ಅಮೃತ್ ಮಹಲ್ ದನಗಳನ್ನ ಉತ್ಪತ್ತಿ ಮಾಡ್ಕೋಬೇಕು ಅನ್ನುವಂಥ ಪದ್ಧತಿನ ಅವರು ಜಾರಿಗೆ ತರ್ತಾರೆ.
ಓಕೆ. ಹಾ ಹಾ. ಅಲ್ಲ, ನೀವು ಒಂದು ಸಂಶೋಧನೆ ಮಾಡೋದು ಈಗ ಏನು ರಾಮಕೃಷ್ಣಪುರಕ್ಕೆ ಭೇಟಿ ಕೊಟ್ಟಿದ್ದಲ್ಲ ಸರ್, ಅದು ಕಾರಣ ಏನು?
ಯಾಕೆಂದ್ರೆ ನನ್ನ ಸಂಶೋಧನೆ ಮಾಡುವಾಗ ನಮ್ಗೆ ಗೊತ್ತಿದ್ದೇನೆಂದ್ರೆ ಹೆಬ್ಬಾಳದ ಫಾರ್ಮಲ್ಲಿ ಅಗ್ರಿಕಲ್ಚರ್ ಸ್ಕೂಲ್ ಆಯಿತು 1913ನೇ ಇಸ್ವಿಯಲ್ಲಿ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ.
ಹಾ.
ಆ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆಲ್ಲ ಗೊತ್ತಿದೆ.
ಓಕೆ.
ಆದರೆ ನಾನು ಸಂಶೋಧನೆಗೆ ಕೈ ಹಾಕಿದಾಗ ನನಗೆ ತಿಳಿದು ಬಂದಂತ ಬಹಳ ಆಶ್ಚರ್ಯಕರವಾದ ವಿಷಯಗಳೇನೆಂದರೆ, ಬರೀ ಹೆಬ್ಬಾಳದಲ್ಲಿ ಅಷ್ಟೇ ಕೃಷಿ ಶಾಲೆ ಸ್ಥಾಪನೆ ಆಗಲಿಲ್ಲ ನಾಲ್ವಡಿಯವರ ಕಾಲದಲ್ಲಿ, ಬೇರೆ 4 ಕಡೆ ಕೂಡ ಕೃಷಿ ಶಾಲೆ ಸ್ಥಾಪನೆ ಆಗುತ್ತೆ.
ಎಲ್ಲೆಲ್ಲಿ ಮಾಡ್ತಾರೆ?
ಒಂದು ಕಡೆ ಹಾಸನದಲ್ಲಿ ಕೃಷಿ ಶಾಲೆ ಮಾಡ್ತಾರೆ, ಇನ್ನೊಂದು ತುಮಕೂರು ಜಿಲ್ಲೆಯ ಚಿಕ್ಕನಹಳ್ಳಿಯಲ್ಲಿ ಒಂದು ಕೃಷಿ ಶಾಲೆ ಮಾಡ್ತಾರೆ, ಆನೇಕಲ್ನ ಈ ರಾಮಕೃಷ್ಣಾಪುರದಲ್ಲಿ ಒಂದು ಕೃಷಿ ಶಾಲೆ ಮಾಡ್ತಾರೆ.
ಓಕೆ. ಓಕೆ. ಅದು ರಾಮಕೃಷ್ಣಪುರನ ಕಿತ್ಕನಹಳ್ಳಿನ ಸರ್ ಅದು?
ರಾಮಕೃಷ್ಣಾಪುರ, ಬಟ್ ಆರಂಭದಲ್ಲಿ ಅವರು ಕಿತ್ಗಾನಹಳ್ಳಿಯ ಯಾವುದೋ ಒಂದು ಸರ್ವೆ ನಂಬರ್ ಅಲ್ಲಿ ನಮ್ಗೆ ಒಂದಿಷ್ಟು ಜಮೀನು ಕೊಡಿ, ಇಲ್ಲಿ ಆರಂಭ ಮಾಡೋಣ ಅಂತ ಹೇಳ್ತಾರೆ.
ಬಟ್ ಅದು ಓಕೆ.
ಆ ಕೃಷಿ ಶಾಲೆ ಶುರು ಮಾಡಬೇಕಾದ್ರೆ 1911-12ರಲ್ಲೇನೆ ಗೌರ್ಮೆಂಟ್ ಅಲ್ಲಿ ಒಬ್ರು ಪ್ಲೀಡರ್ ಆಗಿರ್ತಾರೆ, ವೆಂಕಟರಮಣಯ್ಯ ಅಂತ.
ಹ್ಮ್. ಓಕೆ. ಹಾ.
ಅವರು 10,000 ರೂಪಾಯಿ ದೇಣಿಗೆ ಕೊಡ್ತಾರೆ. ಬಹುಶಃ 10,000 ರೂಪಾಯಿ ಅಂದ್ರೆ ಅವಾಗ ಎಷ್ಟೋ ಕೋಟಿಗಳ ಅಷ್ಟು ಹಣ ಇದ್ದಿರ್ಬೋದು.
ಓ, ಏನ್ ಸರ್ ಅದು? ಹಾ.
ಅಷ್ಟನ್ನ ಅವರು ಪ್ಲೀಡರು 10,000 ಕೊಟ್ಟು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಒಂದು ಕೃಷಿ ಶಾಲೆ ಮಾಡಿ ಅಂತಾರೆ.
ಹಾ.
ಅದು ಸಾಕಾರಕ್ಕೆ ಬರೋದು ಸ್ವಲ್ಪ ಲೇಟ್ ಆಗುತ್ತದೆ. ಆಮೇಲೆ ನನಗೀಗ ಸಿಕ್ಕಿರುವಂತ ಒಂದು
ಓಕೆ. ಅದು ಇನ್ನೊಂದು, ಅದು ಹಾಸನ, ತುಮಕೂರು, ಆನೇಕಲ್ಲು, ಇನ್ನೊಂದು ಯಾವುದು?
ನಮ್ಮ ಹೆಬ್ಬಾಳದಲ್ಲಿ ಇತ್ತಲ್ಲ, ಹೆಬ್ಬಾಳ ಇತ್ತು ನಾಲ್ಕನೇದು.
ಓ, ಹೆಬ್ಬಾಳ. ಓಕೆ. ಓಕೆ. ಓಕೆ.
ಆಮೇಲೆ ನಾಲ್ವಡಿಯವರು ಮರಣ ಹೊಂದಿದ ಮೇಲೆ 1941-42ರಲ್ಲಿ ಮದ್ದೂರಿನ ಬಳಿಯ ಸೋಮನಹಳ್ಳಿಯಲ್ಲಿ ಮತ್ತೊಂದು ಕೃಷಿ ಶಾಲೆ ಮಾಡಬೇಕು ಅನ್ನುವಂಥ ಪ್ರಯತ್ನಗಳು ಆಗಿದೆ.
ಹಾ. ಹಾ ಹಾ ಹಾ.
ಇವೆಲ್ಲ ನಾನು ಏನಾಗಿದೆ ಸಂಶೋಧನೆ ಮಾಡುವಾಗ ಕರ್ನಾಟಕದ ಸರ್ಕಾರದ ಡಿಪಾರ್ಟ್ಮೆಂಟ್ ಆಫ್ ಆರ್ಕೈವ್ಸ್, ಆ ಪುರಾತತ್ವ ಇಲಾಖೆಯಲ್ಲಿ ನಾನು ಎಲ್ಲ ಕಡತಗಳನ್ನ ಪರಿಶೀಲಿಸುವಾಗ ಇಂಥ ರೋಚಕ ವಿಷಯಗಳು, ಆಶ್ಚರ್ಯಕರವಾದ ವಿಷಯಗಳು ಬರ್ತಾ ಇದ್ದಾವೆ.
ಹಾ ಹಾ ಹಾ
ಈ ಬಗ್ಗೆ ಮುಂದಿನ ದಿನಗಳಲ್ಲಿ ನಾನೊಂದು ಕೃತಿ ತಂದ್ರೆ ನಿಜಕ್ಕೂ ನಮ್ಮ ಕೃಷಿಕರ ಗಮನ ಸೆಳೆಯುತ್ತೆ, ಚರಿತ್ರಕಾರರ ಗಮನ ಸೆಳೆಯುತ್ತೆ, ಕೃಷಿ ಶಿಕ್ಷಣ ಕೊಡ್ತಾ ಇರುವಂತ ಪ್ರಾಧ್ಯಾಪಕರ ಗಮನ ಎಲ್ಲ ಸೆಳೆಯುತ್ತೆ ಅಂತ ನಾನು ಭಾವಿಸಿದ್ದೇನೆ.
ಹಾ. ಸರ್, ಈಗ ಅಂದ್ರೆ ಆಗ ಕೃಷಿ, ಆಗ ಮತ್ತೆ ಈಗಿನ ಕೃಷಿ ಪದ್ಧತಿಗಳಲ್ಲಿ ಏನು ಅಂದ್ರೆ ಒಂದು ಮೇಜರ್ ಚೇಂಜ್ ಅಂತ ಇದು ಆಗ್ಬಾರ್ದು ಅಂತ ಯಾವ್ದನ್ನ ಹೆಸರಿಸಬಹುದು ಸರ್?
ಇನ್ಸೆಕ್ಟಿಸೈಡ್ಸ್ ಜಾಸ್ತಿ ಬಳಸ್ತಾ ಇದ್ದೇವೆ, ರಾಸಾಯನಿಕಗಳು ಜಾಸ್ತಿ ಬಳಸ್ತಾ ಇದ್ದೇವೆ.
ಓಕೆ.
ಹಾಗಾಗಿ ಮತ್ತೇನೆ ಸ್ವಲ್ಪ ಮಟ್ಟಿಗೆ ಸಾವಯವ ಕೃಷಿ ಮಾಡೋಣ, ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋಣ, ಆರೋಗ್ಯಕರವಾದ ಆಹಾರವನ್ನ ಉತ್ಪತ್ತಿ ಮಾಡ್ಕೊಳ್ಳೋಣ ಅಂತ ಒಂದು ಚಿಂತನೆ ನಡೆದಿದೆ.
ಹಾ.
ಬಟ್ ನಾನು ಕೃಷಿ ತಜ್ಞ ಅಲ್ಲ, ನಾನು ಪಶುವೈದ್ಯಕೀಯ ತಜ್ಞ ಆದ್ರಿಂದ ಅಲ್ಲೂ ಕೂಡ ಒಂದು ತರದ ಆರ್ಗ್ಯಾನಿಕ್ ಉತ್ಪನ್ನಗಳು ಬರಬೇಕು ಅಂತ ಒಂದು ಚಿಂತನೆ ನಡೆದಿದೆ.
ನಿಮ್ಮ ಸಾಧನೆ ನಮಗೂ ಒಂದಷ್ಟು ಸ್ಫೂರ್ತಿ ಸರ್. ಆಕಸ್ಮಿಕವಾಗಿ ಬಂದು ತಾವು ಟೈಮ್ ಕೊಟ್ಟು ಒಂದಷ್ಟು ಬಹಳ ಮುಖ್ಯವಾದಂಥ ಜನಕ್ಕೆ ಹೇಳಲೇಬೇಕಾಗಿರುವಂಥ ವಿಚಾರಗಳನ್ನ ಹೇಳಿದ್ದೀರಾ. ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದ, ಧನ್ಯವಾದ.
ಸ್ನೇಹಿತರೆ, ಇವತ್ತು ಬಹಳ ಮುಖ್ಯವಾದಂಥ ಚರ್ಚೆ ಮಾಡಿದ್ವಿ. ಡಾಕ್ಟರ್ ನಾರಾಯಣಸ್ವಾಮಿ ಸರ್ ಅವರು ನಮ್ಮ ಜೊತೆ ಬಂದು ಆಕಸ್ಮಿಕವಾಗಿ ಸಿಕ್ಕಿದ್ರು ಕೂಡ ಬಹಳ ಮುಖ್ಯವಾಗಿ ಅನೇಕ ಬೇರೆ ದೇಶಗಳಲ್ಲಿ ಮಹಾರಾಜರು ಒಂದಷ್ಟು ಜಾಸ್ತಿ ವಿಷಯಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೇವೆ. ಮತ್ತೆ ಇನ್ನೊಂದು ವಿಷಯವಾಗಿ ಮತ್ತೊಂದು ದಿನ ನಾವೆಲ್ಲ ಸೇರ್ಕೊಳ್ಳೋಣ. ಧನ್ಯವಾದ.